ಒಂದು ಸಲ ಇಲೆಕ್ಷನ್ ಟ್ರೈನಿಂಗ್ ಇತ್ತು ರೀ ರವಿ. ಇಲೆಕ್ಷನದ್ದು ಟ್ರೈನಿಂಗು ಎಲ್ಲ ಈ ರಿಟರ್ನಿಂಗ್ ಆಫೀಸರ್ಸ್ ಇಲೆಕ್ಷನ್ ಟ್ರೈನಿಂಗ್ ಅಂದ್ರೆ ಯಾರು ನೌಕರಿ ಮಾಡಿ ಸರ್ವಿಸ್ನಾಗಿದ್ದವ್ರು ಅದಿರೇ ಕೆಳಗ, ಯಾರು ನೌಕರಿ ಮಾಡೋರು ಅದಿರಿ ಕೆಳಗ, ಜಾಬ್ ಮಾಡ್ತಾ ಇದ್ದೀರಾ? ಓಕೆ, ಇಲೆಕ್ಷನ್ ಡ್ಯೂಟಿ ಮಾಡಿರೇನು? ಮಾಡಿಲ್ಲ? ಇಲ್ಲ. ಓಕೆ, ಈ ಸಲ ಇಲೆಕ್ಷನ್ಗೆ ಹಾಕ್ತೀವಿ ನಿಮ್ಮನ್ನು. ಇಲೆಕ್ಷನ್ನು ಟ್ರೈನಿಂಗ್ ಅಂದ್ರೆ ಎಲ್ಲರಿಗೂ ಬ್ಯಾಡಾದ ಟ್ರೈನಿಂಗ್ ಅದು, ಭಾಳ ಬೋರಿಂಗ್ ವರ್ಕ್ ಅದು. ಇಲೆಕ್ಷನ್ ಫೋಬಿಯಾ ಅಂತ ಇರ್ತದೆ. ಇಲೆಕ್ಷನ್ ಡ್ಯೂಟಿ ಬಂದ್ರೆ ಸಾಕು ಅದನ್ನ ಕ್ಯಾನ್ಸಲ್ ಮಾಡಕ್ಕೆ ಓಡಾಡ್ತಾರೆ, ನೋಡ್ಬೇಕು ನೀವು. ನನಗದೈತಿ ಇದು ಎಲ್ಲ ಇಲ್ಲದ ರೋಗ ಇಲೆಕ್ಷನ್ ಟೈಮ್ನೊಳಗೆ ಬಂದ್ಬಿಡ್ತಾವ ಅವ್ರಿಗೆ ಇಲೆಕ್ಷನ್. ಸೊ ಇಲೆಕ್ಷನ್ ಟ್ರೈನಿಂಗ್ನೊಳಗೆ ಒಂದು ಲಾಸ್ಟಿಗೆ ಯೂಸಲ್ಲಿ ನನ್ನ ಸೆಷನ್ ಇರ್ತದೆ. ಊಟದ ಟೈಮ್ನೊಳಗೆ ಎರಡು ಎರಡೂವರೆಗೆ ಅವಾಗ ಬಂದು ನಿಂತ ನಾ ಹೇಳಕ್ಕೆ ಶುರು ಮಾಡೋದು. ಎದುರು ಕುಂತವ್ರಿಗೆ ಹೆಂಗೆ ಆಗಬಾರ್ದು, ಹೊಟ್ಟೆರ ಹಸ್ತಿರ್ತತಿ, ಮನೆಯರ ಆರು ಆರೂವರೆಗೆ ಬಿಟ್ಟಿರ್ತಾರ, ಬೇರೆ ತಾಲೂಕಿಗೆ ಬಂದು ಅಲ್ಲಿ ಟ್ರೈನಿಂಗ್ ತಗೊಳ್ಳೋದು. ಆ ಟೈಮ್ನೊಳಗೆ ಹೋಗಿ ನಿಂತ ನಾನು ಎಲೆಕ್ಷನದ ಪಾಠ ಮಾಡೋದು, ಹೆಂಗೆ ಮಾಡೋದು, ಏನು ಪ್ರಿಕಾಷನ್ಸ್ ತಗೊಳ್ಳೋದು ಹೇಳಿ ಹೇಳಿ ಬ್ಯಾಸರ ಅವ್ರಿಗೆ ಬ್ಯಾಸರ ಆಗೈತೆ ಅಂತ ಗೊತ್ತಿತ್ತು ನನಗೆ. ಅವಾಗ ನಾ ಹಿಂಗೆ ಹೇಳಿದೆ ಇದನ್ನು, ಇನ್ನು ಐದು ನಿಮಿಷನೊಳಗೆ ಕೇಳ್ರಿ, ಇನ್ನು ಐದು ನಿಮಿಷನೊಳಗೆ ನಾನು ಅಕಸ್ಮಾತ್ ಮುಗಿಸ್ದೆ ಇದ್ರೆ ಮತ್ತೊಂದು ಹತ್ತು ನಿಮಿಷ ಹೇಳ್ತೇನೆ ಅಂದೆ. ಎಲ್ಲರದು ಚಳಿ ಬಿಟ್ಟು ಹೋತು, ಕೇಳಿಬಿಡುನಪ್ಪ, ಮತ್ತೆ ಮತ್ತೆ ಹತ್ತು ನಿಮಿಷ ಎಕ್ಸ್ಟೆಂಡ್ ಮಾಡೋದು ಬೇಡ ಅಂತ. ಅದನ್ನ ನಾನು ಅಲ್ಲಿಯವರಿಗೆ ಹೇಳಿದಂಗೆ ನಿಮಗೂ ಹೇಳೇನಿ, ನೀವು ಹಂಗ ಅನ್ಕೊಂಡ್ರಿ ಅಂತ ತಿಳ್ಕೊಂಡಿನಿ ನಾನು. ಹಣ, ಸಂಪತ್ತು, ಅಂತಸ್ತು, ಭೌತಿಕ ಸುಖ, ಕಾರು, ಬಂಗ್ಲೆ, ನಮಗಿವೆಲ್ಲ ಬೇಡ ಅನ್ನೋರು ಯಾರ ಇದ್ರ ಕೈ ಎತ್ರಿ. ಅವ್ರದ್ದೊಂದು ಫೋಟೋ ಹೊಡ್ಕೊರಿ. ಇಡೀ ಹಾಲ್ನೊಳಗೆ ಯಾರು ಕೈ ಎತ್ತಿಲ್ಲ. ಇವೆಲ್ಲ ಯಾರಿಗೆ ಬೇಡ ಅಂದ್ರೆ, ಒಂದು ಸರ್ವಸಂಗ ಪರಿತ್ಯಾಗ ಮಾಡಿ ಸಂಪೂರ್ಣ ಸನ್ಯಾಸಿ ಆಗ್ತಾರಲ್ಲ ಅವರಿಗೆ ಬೇಡ, ಅಥವಾ ಅವರು ಸೂಪರ್ ನಾರ್ಮಲ್, ಸೂಪರ್ ನ್ಯಾಚುರಲ್ ಇದ್ದವರು. ಇನ್ನು ಕೆಲವೊಂದಿಷ್ಟು ಮಂದಿ ಎಬ್ ನಾರ್ಮಲ್ ಇರ್ತಾರ, ಹುಚ್ಚರು ಇರ್ತಾರ, ಅವ್ರಿಗೂ ಏನು ಬೇಕಾಗಿಲ್ಲ. ನಾರ್ಮಲ್ ಇದ್ದವ್ರಿಗೆ ಎಲ್ಲವೂ ಬೇಕಾ. ನೀವು ಯಾರು ಹೇಳ್ರಿ, ಮಠ ನೋಡ್ಬೇಕಾಕತ್ ನಿಮಗೊಂದು. ಹ್ಮ್ ಇವೆಲ್ಲರಿಗೂ ಬೇಕಲ್ಲ.
ಇವು ಬ್ಯಾಡ್ ಅನ್ನೋರು ಯಾರು ಅದ್ದೀರೇನು? ಇಲ್ಲ, ಎಲ್ಲರಿಗೂ ಬೇಕೇ. ಇವು ಎಲ್ಲದಕ್ಕೂ ಮೂಲ ನಾನು ಹೇಳಿದ್ನಲ್ಲ ಈಗ, it is the age of knowledge. ಜ್ಞಾನದ ಯುಗ ಇದು. ಜ್ಞಾನದಿಂದ ಎಲ್ಲವೂ ಬರ್ತದೆ. ಜ್ಞಾನವನ್ನು ಗಳಿಸ್ಬೇಕು. ಅದಕ್ಕೆ ನಾನು ಸ್ಟಾರ್ಟಿಂಗ್ನೊಳಗೆ ಹೇಳಿದ್ದು ನ ಹಿ ಜ್ಞಾನೇನ ಸದೃಶಂ ಅಂತ. ಜ್ಞಾನದಿಂದಲೇ ಎಲ್ಲ. ಜ್ಞಾನವನ್ನು ಗಳಿಸಿದ ಮೇಲೆ ಅದರ ಜೊತೆ ಜೊತೆಗೆ ಇವೆಲ್ಲವೂ ಬರ್ತದೆ ಅನ್ನುವಂಥದ್ದನ್ನು ನಾವು ನೆನ್ಪಿಟ್ಕೊಳ್ಬೇಕು. Doctor A P J Abdul Kalam ಅವರು ಹೆಂಗೆ ದೊಡ್ಡವರಾದರು? ಜ್ಞಾನದಿಂದ, ಹೌದಲ್ಲ? ಅವ್ರ ಕಡೆ ನನ್ನಷ್ಟು ಕೋಟಿದ್ದುವನು? ಇಲ್ಲ. ನನ್ನಷ್ಟು ಬೂಟಿದ್ದುವನು? ಇಲ್ಲ. ನನ್ನಷ್ಟು ಉಂಗುರ ಚೈನಾ ಏನೂ ಇದ್ದಿಲ್ಲ ಅವ್ರ ಹತ್ರ. ಆದ್ರೆ ಎಷ್ಟು ದೊಡ್ಡವರಾಗಿದ್ರು ಅವರು? ಎದರಿಂದ? ಜ್ಞಾನದಿಂದ. ನಂದನ್ ನೀಲೇಕನಿಯನ್ನವರು ಎದರಿಂದ ದೊಡ್ಡವರಾದರು? ಜ್ಞಾನದಿಂದ. ಎಷ್ಟು ಎಕ್ಸಾಂಪಲ್ ಹೇಳೋದು? ಎನ್ ಆರ್ ನಾರಾಯಣಮೂರ್ತಿ ಅವರು ಇನ್ಫೋಸಿಸ್ ಹೆಂಗೆ ದೊಡ್ಡವರವರು? ಜ್ಞಾನದಿಂದ. ಸುಧಾಮೂರ್ತಿ ಅವರು ಜ್ಞಾನದಿಂದ. ಬಹಳಷ್ಟು ಎಕ್ಸಾಂಪಲ್ಸ್ ಹೇಳ್ಕೊತ ಹೋಗ್ತೀವಿ ನಾವು. Amish Tripathi international best seller ಅವ್ರೀಗ. ಅವರು ಪುಸ್ತಕ ಹಿಂಗ ಪ್ರಿಂಟ್ ಮಾಡಿ ಹೊರಗೆ ತಂದ್ರಂದ್ರೆ ರಾಮ್ ಅಂಡ್ ಕೋ ಸರ್ಕಲ್ನೊಳಗೆ ಏನು ಮಿರ್ಚಿ ಬಜಿ ಮಾರ್ತಾವಲ್ಲ, ಹಾಕಿಡ್ರೊಳಗೆ ತೆಗೆದು ಮಾರ ಹೋಗ್ತಾವ. ಹಂಗ ರಾಮ್ ಅಂಡ್ ಕೋ ಸರ್ಕಲ್ನೊಳಗೆ ಮಿರ್ಚಿ ತಿಂದಿರಿಲ್ಲ? ತಿಂದಿರಾ? ಇಲ್ಲ, ತಿಂದಿರಿ. ತೆಗೆದು ಹಾಕ್ರೊಳಗೆ ಖಾಲಿ. ಹಂಗೆ ಅಷ್ಟು ಬೆಸ್ಟ್ ಸೆಲ್ಲರ್ ಅವರು. ಅವರು ಮಿಂಚಿದ್ದು ಎದರಿಂದ? ಜ್ಞಾನದಿಂದ. ಆ ಜ್ಞಾನದಿಂದ ಅವರು ಒಬ್ಬ ಸಣ್ಣ ಬಡ ಮೇಷ್ಟ್ರು, ಬ್ರಾಹ್ಮಣ ಮೇಷ್ಟ್ರು, ಪಂಡಿತ, ಸಣ್ಣದೊಂದು ಸ್ಕೂಲಲ್ಲಿ ಸಂಸ್ಕೃತ ಕಲಿಸುವಂತಹ ಒಂದು ಸಣ್ಣ ಕುಟುಂಬ, ಅತ್ಯಂತ ಸುಮಾರು ಹತ್ತಿಪ್ಪತ್ತು ಜನರ ಕುಟುಂಬ. ಅವರು ತರೋ ಸಂಬಳ ಯಾವುದಕ್ಕೂ ಆಗಬಾರ್ದು ಅಂತಹ ಒಂದು ಬಡ ಕುಟುಂಬದಲ್ಲಿ ಹುಟ್ಟಿ ಜ್ಞಾನದ ಬೆನ್ನು ಹತ್ತಿ ದೊಡ್ಡ ಕಂಪನಿದ ಸಿ ಇ ಒ ಆಗಿದ್ದು ಅದನ್ನು ಬಿಟ್ಟು ಜ್ಞಾನವನ್ನು ಸಂಪಾದನೆ ಮಾಡಿ ಇಡೀ ಜಗತ್ತಿಗೆ ಜ್ಞಾನದ ಏನು ಅಭಿಷೇಕ ಮಾಡ್ತಾ ಇದ್ದಾರೆ ಅಮೀಶ್ ತ್ರಿಪಾಠಿ ಅವರು. ಜ್ಞಾನದಿಂದ ಎಲ್ಲವೂ ಸಿಗ್ತದೆ, ಜ್ಞಾನವನ್ನು ಗಳಿಸ್ಬೇಕು. ಜ್ಞಾನ ಗಳಿಸಿದ ಅವರು ಸ್ವತಃ ಕಿಂಗ್ ಆಗದೆ ಇದ್ರೂ ಕಿಂಗ್ ಮೇಕರ್ ಅಂತೂ ಗ್ಯಾರಂಟಿ ಆಕ್ಕಾರ. ಸ್ವತಃ ಕಿಂಗ್ ಆಗದೆ ಇದ್ರೂ ಕಿಂಗ್ ಮೇಕರ್ ಅಂತೂ ಗ್ಯಾರಂಟಿ ಆಕ್ಕಾರ. ಇವರು ಅಶೋಕ್ ಅವರು I A S ಆಗಿರದೇ ಇರಬಹುದು, ಆದ್ರೆ ನನಗೇನು ಅನ್ಸೋದಿಲ್ಲ ಅವರು I A S ಅನ್ನು ಪ್ರೊಡ್ಯೂಸ್ ಮಾಡೋ ಕೆಪಾಸಿಟಿ ಅವ್ರ ಕಡೆ ಭಾಳ ಕಡಿಮೆ ಐತೆ ಅಂತೇಳಿ. He is fully potential to produce many I A S officers. ಯಾಕಂದ್ರೆ ಆ ಜ್ಞಾನ ಐತೆ ಅವರಿಗೆ. ಜ್ಞಾನ ಗಳಿಸ್ಬೇಕು, ಜ್ಞಾನ ಗಳಿಸ್ಬೇಕು. ಪರೀಕ್ಷೆ ದೃಷ್ಟಿಯಿಂದ ಅಷ್ಟೇ ನೀವು ಓದಿರಿ ಓದಿದ್ರಿ ಅಂದ್ರೆ ಇಲ್ಲಿ ಅವ್ರನ್ನ ಚಾಲೆಂಜ್ ಮಾಡಾಕತ್ತೀನಿ ನಾನು. ಪರೀಕ್ಷೆ ದೃಷ್ಟಿಯಿಂದ ಅಷ್ಟ ಇಷ್ಟ ಓದಿದ್ರಿ ಅಂದ್ರೆ ನೀವು ಜ್ಞಾನಿ ಆಗೋದಿಲ್ಲ, ಜ್ಞಾನದ ಮಾಲಕ್ ನೀವು ಆಗೋದಿಲ್ಲ. ಜ್ಞಾನ ಗಳಿಸ್ಬೇಕು. ಆ ಜ್ಞಾನ ನಿಮ್ಗೆ ಎಲ್ಲವನ್ನೂ ಕೊಟ್ಟು ಹೋಗ್ ಒಂದಿಲ್ಲ ಒಂದು ದಿವಸ ಅದು ನಿಮ್ಗೆ ಎಲ್ಲವನ್ನೂ ಕೊಟ್ಟು ಹೋಗ್ತದೆ. ಅದಕ್ಕೆ ಜ್ಞಾನವನ್ನು ಕಳಿಸ್ಬೇಕು, ಗಳಿಸ್ಬೇಕು.